ಹೇ ಬಾಯಿ ಮೇಲೆ ಬೆರಳಿಟ್ಟು ಭೂಲೋಕ ನನ್ನವಳ ನೋಡುತ್ತಾ, ಹೌದೇನಪ್ಪ? ಹೇ ಹೇ ಯಾರಿಷ್ಟು ಸುಂದ್ರಿ ಅಂತೂ ಈ ಲೋಕ ಬೆಚ್ಚಿ ಬೆರಗು ಆಗುತ್ತಾ? ಆಹಾ ನೋಡೋಕೆ ನನ್ನಾಕೆ ಏನು ಬೊಂಬೆ ಬೊಂಬೆ. ಮಾತು ನನ್ನೋಳು, ಮೌನಾನು ನನ್ನೋಳು, ನೀರು ನನ್ನೋಳು, ಮುಂಗಾರು ನನ್ನೋಳು, ನಂಗಂತ ಹುಟ್ಟಿ ಬಂದ ಚಲ್ವೆ ಇವಳೇ ಇವಳೇನೇ. ಬೆಲ್ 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 ಹೊಡಿತಾಳೆ, ಎದೆಯ ಒಳಗೆ ಗಲ್ ಗಲ್ ಗಲ್ಲು ಅಂತೈತೆ. ಕಣ್ ಕಣ್ ಕಣ್ಣು ಹೊಡಿತಾಳೆ, ದಿನವೂ ಗುಂಡ್ಗೆ ಢಣ್ ಢಣ್ ಢಣ್ಣು ಅಂತೈತೆ. ಮಾತು ನನ್ನೋಳು, ಮೌನಾನು ನನ್ನೋಳು, ನೀರು ನನ್ನೋಳು, ಮುಂಗಾರು ನನ್ನೋಳು. ಗಾಳಿ ಕೂಡ ಗಾಳ ಹಾಕು ಗೆಳತಿನ, ನಾ ಹೇಗೆ ಮಾಡಬೇಕು ಕಾಣೆ ಗುಣಗಾನ. ನಕ್ಷತ್ರ ಕಾಲ್ಗೆಜ್ಜೆ ಮುತ್ತಂತೆ ಆಲಜ್ಜೆ, ಒಟ್ಟಾರೆ ನಾಗರ ಹೊಳೆಯ ನವಿಲು ಕುಣಿದಂಗೆ. ಪೂರ್ಣಚಂದ್ರ ಕೈಯ ಬಳೆ, ಅರ್ಧ ಚಂದ್ರ ಮುಂಗುರುಳೆ, ಹಿಮದ ದಿಂಡು ಕಣ್ಣುಗಳೇ, ನನ್ನ ಬಾಳ ಹೆಣ್ಣಿವಳೇ. ಜೀವಮಾನ ಸಾಲಲಾರದು ಅಂದ ಹೊಗಳೋಕೆ, ಘಲ್ ಘಲ್ ಘಲ್ಲು ಅಂತೈತೆ, ಎದೆಯ ಒಳಗೆ ಬೆಲ್ ಬೆಲ್ ಬೆಲ್ಲು ಹೊಡಿತಾಳೆ. ಕಣ್ ಕಣ್ ಕಣ್ಣು ಹೊಡಿತಾಳೆ, ದಿನವೂ ಗುಂಡ್ಗೆ ಢಣ್ ಢಣ್ ಢಣ್ಣು ಅಂತೈತೆ. ರಾಯರ ಮಗಳು ರತ್ತು ರತ್ತು, ಭೀಮನ ಮಗಳು ಬಿತ್ತು ಬಿತ್ತು, ಯಾರೇ ಯವ್ವಿ ಸುಂದರಾಂಗ ಸರದಾರ, ಯಾರೇ ಯಾರವ್ವಿ ಸುಂದರಾಂಗ ಸರದಾರ. ಬಾ ನನ್ನ ಚನೆ ಅಂತಾನೆ, ನನ್ನೇ ನೋಡ್ತಾನೆ, ಸಣ್ಣೆ ಮಾಡ್ತಾನೆ, ಕಣ್ ಕಣ್ ಕಣ್ಣು ಹೊಡಿತಾನೆ, ನನ್ನ ನೋಡಿ ಹಣ್ ಹಣ್ ಹಣ್ಣು ಅಂತಾನೆ.
ಡಬ್ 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 ಅಂತೈತೆ, ನನ್ನ ಗುಂಡ್ಗೆ ಲವ್ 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 ಅಂತೈತೆ. ಪಾದ ಸೋಕಿ ಪಾಪ ಹೋಯ್ತು ಧರಣಿಗೆ, ಆ ನೋಟ ತಾಕಿ ಜೀವ ಬಂತು ಧಮನಿಗೆ. ಕುಚೇಲಾಯಿ ಹೈದ ಕುಬೇರ ಆಗೋದ, ಕಣ್ಣಿಂದ ಇವಳ ಅಂದ ಚಂದ ಕಂಡಾಗ ಏನು ಹೇಳಿ ಅಂದಾನ, ಸಾಲುತ್ತಿಲ್ಲ ವ್ಯಾಕರಣ. ಕಣ್ಣಿನಾಗೆ ಬಾಣನ ಬೀಸುತ್ತಾಳೆ ನೋಡ್ರಣ್ಣ, ಯಾರೇ ಆದರೂ ಪ್ರೀತಿ ಮಾಡಲು ಸ್ಫೂರ್ತಿ ನನ್ನವಳು. ಬಲ್ ಬಲ್ ಬಲ್ಲು ಹೊಡಿತಾಳೆ, ಎದೆಯ ಒಳಗೆ ಗಲ್ ಗಲ್ ಗಲ್ಲು ಅಂತೈತೆ. ಕಣ್ ಕಣ್ ಕಣ್ಣು ಹೊಡಿತಾಳೆ, ದಿನವೂ ಗುಂಡ್ಗೆ ಢಣ್ ಢಣ್ ಢಣ್ಣು ಅಂತೈತೆ. ಮಾತು ನನ್ನೋಳು, ಮೌನಾನು ನನ್ನೋಳು, ನೀರು ನನ್ನೋಳು, ಮುಂಗಾರು ನನ್ನೋಳು. ಜೈ ಡಿ ಬಾಸ್.